ನಮಸ್ಕಾರ ನನ್ನ ಹೆಸರು ಕೆ ಎನ್ ನಾಗರಾಜು ಅಂತ ಮ್ಯಾನೇಜಿಂಗ್ ಪಾರ್ಟ್ನರ್ ಡೈಮಂಡ್ ಫ್ರೆಶ್ ಚಿಕನ್ ನಾನು ಕಳೆದ ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ಈ ಕೋಳಿ ಉದ್ಯಮದಲ್ಲಿದ್ದೇನೆ ಕೋಳಿ ಉದ್ಯಮದಲ್ಲಿ ಈಗ ಅನೇಕ ಬದಲಾವಣೆಗಳಾಗ್ತಾ ಬರ್ತಾ ಇದೆ ಹಿಂದೆ ಸಾಂಪ್ರದಾಯಿಕವಾಗಿ ಪ್ರತಿಯೊಂದು ಕೋಳಿ ತಿನ್ನಬೇಕಂದ್ರೆ ಪ್ರತಿಯೊಂದು ಅಂಗಡಿಗೆ ಹೋಗಿ ತೊಗೊಂಬಂದು ತಿನ್ನುವಂಥದ್ದು ಅಲ್ಲೇ ಕಟ್ ಮಾಡಿಸಿ ಬರ್ನ್ ಮಾಡಿಸಿ ತಿನ್ನೋ ಒಂದು ಸಂಪ್ರದಾಯ ಇತ್ತು ಇತ್ತೀಚಿನ ದಿನಗಳಲ್ಲಿ ಎಲ್ಲ ಒಂದು ಫಾಸ್ಟ್ ಫುಡ್ ಅನ್ನೋ ಒಂದು ಇದು ಒಂದು ಕಾನ್ಸೆಪ್ಟಲ್ಲಿ ಅನೇಕ ಚಿಕನ್ನಲ್ಲಿ ಬದಲಾವಣೆಗಳಾಯಿತು ಈಗ ಮನೆಗಳಿಗೆಲ್ಲ ಚಿಕನ್ ಬರ್ತಾಯಿದೆ ಅನೇಕ ಫ್ಲಾಟ್ಫಾರ್ಮ್ಸ್ ಇದೆ ದೊಡ್ಡ ದೊಡ್ಡ ಬ್ರ್ಯಾಂಡ್ಸ್ ಇದೆ ಆ ಫ್ಲಾಟ್ಫಾರ್ಮ್ಸಲ್ಲಿ ಏನಾಗ್ತಾ ಇದೆ ಈವಾಗ ಚಿಲ್ಡು ಫ್ರೋಝನ್ನು ಐಸ್ ಚಿಕನ್ ಬರ್ತಾಯಿದೆ ಇದರಿಂದ ಮುಂದಿನ ದಿನಗಳಲ್ಲಿ ಸ್ವಲ್ಪ ಸ್ವಲ್ಪನೇ ಆರೋಗ್ಯದ ಮೇಲೆ ಸ್ವಲ್ಪ ದುಷ್ಪರಿಣಾಮ ಬೀರ್ತದೆ ಅನ್ನೋ ಒಂದು ವಿಷಯನ ನಾನು ಯಾಕೆ ನಮ್ಮ ನಾನ್ ವೆಜ್ ಗ್ರಾಹಕರಿಗೆ ಅವರು ಆನ್ಲೈನಲ್ಲಿ ಆರ್ಡರ್ ಮಾಡಿದ್ರೆ ಫ್ರೆಶ್ ಚಿಕನ್ ಕೊಡಬಾರ್ದು ಅನ್ನೋ ಒಂದು ಆಲೋಚನೆ ಬಂತು ನನಗೆ ಅದು ಹಾಗಾಗಿ ನಾನು ಕಳೆದ ನಾಲ್ಕು ವರ್ಷಗಳಿಂದ ಸತತವಾಗಿ ಈ ವಿಷಯವಾಗಿ ಒಂದು ಪ್ರಯತ್ನ ಪಟ್ಟು ಇವತ್ತು ನಾವು ಡೈಮಂಡ್ ಫ್ರೆಶ್ ಚಿಕನ್ ಆ್ಯಪನ್ನು ನಾವು ಲೋಕಾರ್ಪಣೆಗೊಳ್ತಾಯಿದ್ವಿ ಇದರ ವಿಶೇಷತೆ ಏನಂದರೆ ಒಬ್ಬ ಗ್ರಾಹಕರು ಅವ್ರ ಮನೆಯಿಂದ ನಮ್ಮ ಆ್ಯಪ್ನಲ್ಲಿ ಆರ್ಡರ್ ಮಾಡಿದ್ರೆ ನಾವು ತಕ್ಷಣವೇ ಆ ಗ್ರಾಹಕರು ಇರುವಂಥ ಮನೆಯ ಸಮೀಪದ ಎರಡರಿಂದ ಮೂರು ಕಿಲೋಮೀಟರ್ ಅಂತರದಲ್ಲಿರುವಂಥ ಒಂದು ನಮ್ಮ ವೆಂಡರ್ ಚಿಕನ್ ಶಾಪ್ನಲ್ಲಿ ಜೀವಂತ ಕೋಳಿ ಆರೋಗ್ಯವಂತ ಕೋಳಿಯನ್ನು ಕಟ್ ಮಾಡಿ ಕ್ಲೀನ್ ಮಾಡಿ ನಮ್ಮ ಡೆಲಿವರಿ ಪಾರ್ಟ್ನರ್ ಮುಖಾಂತರ ನಾವು ಗ್ರಾಹಕರ ಮನೆಗೆ ತಲುಪಿಸ್ತೇವೆ ಇದು ಕೇವಲ ಒಂದು ನಿಮಿಷದಲ್ಲಿ ಆಗುವಂಥ ಒಂದು ಕಾರ್ಯಕ್ರಮ ಮತ್ತು ಈ ಚಿಕನನ್ನೇ ನಾನು ಯಾಕೆ ಹೆಚ್ಚಾಗಿ ಮಾ ಇದು ಮಾಡಿದೆ ಅಂತಂದರೆ ಚಿಕನ್ನಲ್ಲಿ ಇವತ್ತು ಅತಿ ಹೆಚ್ಚು ಪ್ರೋಟೀನ್ಸ್ ಇದೆ ಇವತ್ತು ಬಡವರ ಪಾಲಿನ ಬಾದಾಮಿ ಅಂತ ಹೇಳ್ತೀವಲ್ಲ ಹಾಗೆ ಇವತ್ತು ಎಲ್ಲರೂ ಸಾವಿರ ರೂಪಾಯಿ ಕೊಟ್ಟು ಅಥವಾ ಎಂಟುನೂರು ರೂಪಾಯಿ ಕೊಟ್ಟು ಒಂದೂವರೆ ಸಾವಿರ ರೂಪಾಯಿ ಕೊಟ್ಟು ವೆಜ್ಜು ಖರೀದಿ ಮಾಡಲಿಕ್ಕಾಗಲ್ಲ ಚಿಕನ್ನು ತುಂಬ ಒಳ್ಳೆಯದು ನಮ್ಮ ಆರೋಗ್ಯಕ್ಕೆ ಹಾಗಾಗಿ ನಾವು ಚಿಕನ್ನಿಂದ ಸ್ಟಾರ್ಟ್ ಇದ್ದೀವಿ ಇವತ್ತು ಮುಂದಿನ ದಿನಗಳಲ್ಲಿ ಮೀನು ಮತ್ತು ಮಾಂಸ ಮೊಟ್ಟೆ ಸಹ ನಮ್ಮ ಆ್ಯಪ್ನಲ್ಲಿ ದೊರೀತೀವಿ ರೇಟ್ ಸರ್ ರೇಟ್ ಈಗ ಏನು ಆಲ್ರೆಡಿ ಆ್ಯಪ್ಸಲ್ಲಿ ಕೆಲವೆಲ್ಲ ಆನ್ಲೈನ್ ಆ್ಯಪ್ಸಲ್ಲಿ ಬರ್ತಾ ಇದೆ ಅದಕ್ಕಿಂತ ನಮ್ಮದು ಕಡಿಮೆ ಇರ್ತದೆ ಆಯಾ ದಿನದ ಮಾರುಕಟ್ಟೆ ದರದ ಮೇಲೆ ನಾವು ರೇಟ್ ಫಿಕ್ಸ್ ಮಾಡ್ತಾ ಇದ್ದೀವಿ ಸರ್ ಡೆಲಿವರಿ ಆಗ್ತದೆ ಹೌದು ಡೆಲಿವರಿ ಪಾರ್ಟ್ನರ್ಸ್ ಇರ್ತಾರೆ ನಮ್ಮ ಡೆಲಿವರಿ ಬಾಯ್ಸ್ ಇರ್ತಾರೆ ಅದರದ್ದೆಲ್ಲ ನಾವು ಟೈಅಪ್ ಆಗಿದೆ ಸರ್ ಈಗ ಸದ್ಯಕ್ಕೆ ನಾವು ಬೆಂಗಳೂರು ಈಸ್ಟಿಂದ ಸ್ಟಾರ್ಟ್ ಮಾಡಿ ಬೆಂಗಳೂರು ಸೌತು ಸ್ವಲ್ಪ ಬೆಂಗಳೂರು ಸೆಂಟ್ರಲ್ ಬರ್ತದೆ ಇಲ್ಲಿ ಸ್ಟಾರ್ಟ್ ಆಗ್ತಾಯಿದೆ ನಾಳೆಯಿಂದ ಮುಂದಿನ ದಿನಗಳಲ್ಲಿ ಬೆಂಗಳೂರಿನಾದ್ಯಂತ ಮಾಡ್ತೇವೆ ನಂತರ ದಿನದಲ್ಲಿ ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ಮಾಡ್ತೇವೆ ಮತ್ತು ಕರ್ನಾಟಕ ಪೂರ ತದನಂತರ ಕರ್ನಾಟಕ ಬಿಟ್ಟು ಹೊರಗಡೆನೂ ಮಾಡುವಂಥ ಒಂದು ಆಲೋಚನೆ ಇದೆ ನಾವು ಕಸ್ಟಮರು ಆ್ಯಪ್ನಲ್ಲಿ ಆರ್ಡ್ರ್ ಮಾಡಿದ ತಕ್ಷಣ ನಮಗೆ ಬರ್ತದೆ ನಮ್ಮ ಬ್ಯಾಕೆಂಡ್ಗೆ ಅದು ಬರ ಬಂದು ಮೆಸೇಜ್ ಬಂದ ತಕ್ಷಣವೇ ಆ ನಿಯರ್ ಬೈ ಇರೋವಂಥ ಒಂದು ಅಂಗಡಿನಲ್ಲಿ ಆಗ ತಾನೇ ಜೀವಂತ ಕೋಳಿನ ತೊಗೊಂಡು ಕಟ್ ಮಾಡಿ ಕ್ಲೀನ್ ಮಾಡಿ ಅರವತ್ತು ನಿಮಿಷದ ಒಳಗಡೆ ಕೊಡ್ತೀವಿ ಸರ್ ಆರ್ಡ್ರ್ ಮಾಡಿದಿಂದ ಹಿಡಿದು ಡೆಲಿವರಿ ತನಕ ಇರುವಂಥ ಮಧ್ಯದಲ್ಲಿ ಟೈಮು ಅರುವತ್ತು ನಿಮಿಷ ಅದು ಯಾವುದೇ ಕಾರಣಕ್ಕೂ ನೋ ಫ್ರೋಸನ್ ನೋ ಚಿ ನೋ ಐಸ್ ಮತ್ತು ನೆನ್ನೆ ಕಟ್ ಮಾಡಿದ್ದು ಮೊನ್ನೆ ಕಟ್ ಮಾಡಿ ಅನ್ನೋ ಮಾಡಿದ್ದು ಅನ್ನೋ ಪ್ರಶ್ನೆ ಬರುತ್ತೆ ಹೌದು ಎಲ್ಲ ನಮ್ಮ ವೆಂಡರ್ಸ್ ಇದ್ದಾರೆ ಹೌದೌದು ಎಷ್ಟೆಂಟ್ರಿ ಸರ್ ಈಗ ಈಗಾಗಲೇ ನಾನು ಒಂದು ಎಪ್ಪತ್ತು ವೆಂಡರ್ಸ್ ಇದ್ದಾರೆ ನಮ್ಮಲ್ಲಿ ಟೋಟಲ್ ಬೆಂಗಳೂರಿನಲ್ಲಿ ಮುನ್ನೂರು ವೆಂಡರ್ಸ್ ಇರ್ತಾರೆ ಸೊ ಎಲ್ ಎವೆರಿ ಕಸ್ಟಮರ್ ಏನಿದ್ದಾರೆ ಅವರ ಮನೆ ಹತ್ರದಲ್ಲಿರುವಂಥ ಎರಡು ಕಿಲೋಮೀಟರ್ಗೆ ಒಂದು ವೆಂಡರ್ಸ್ನ ನಾವು ಅಪಾಯಿಂಟ್ ಮಾಡ್ತೀವಿ ಸರ್ ಈಗ ತಮ್ಗೆ ಗೊತ್ತಿರೋಂಗೆ ಹಲಾಲ್ ಕಟ್ಟು ಜಟ್ಟು ಅಂತೆಲ್ಲ ನಡೀತಾ ಇದೆ ನಿಮ್ಮದು ಮೀಟ್ ಯಾವುದು ಇರ್ತದೆ ನಾವು ಇದರಲ್ಲಿ ಆ ಥರ ಯಾವುದು ಮೆನ್ಷನ್ ಮಾಡ್ತಾ ಇಲ್ಲ ಸರ್ ಜಸ್ಟ್ ಚಿಕನ್ ಅಂತ ಹೇಳ್ತಾ ಇದೀವಿ ಅಲ್ಲ ಇದರಲ್ಲಿ ನಾವು ಹಲಾಲ್ ಕಟ್ಟು ಜಟ್ಕಾ ಕಟ್ಟು ಅಂತ ಆ ಥರ ಏನೂ ಇಲ್ಲ ಸರ್ ಆಗಿ ಕಟ್ ಮಾಡ್ತೇವೆ ಕೊಡ್ತೀವಿ ಇದರಲ್ಲಿ ಎಲ್ಲರೂ ಇರ್ತಾರೆ ಇದರಲ್ಲಿ ಹಿಂದೂ ಅಂಗಡಿನೂ ಇದೆ ಮುಸ್ಲಿಂ ಅಂಗಡಿನೂ ಇದೆ ಎಲ್ಲ ಅಂಗಡಿನೂ ಇರ್ತದೆ ಸರ್ ಸರ್ ಇವತ್ತು ಲೋಕಾರ್ಪಣೆಗೊಳ್ತಾ ಇದೆ ನಾಳೆಯಿಂದ ಕಾರ್ಯಾರಂಭ ಮಾಡ್ತಾ